ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಯುದ್ಧದಿಂದ ಯಾರಿಗೆ ಲಾಭ? ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. ಈ ಟೈಮಲ್ಲಿ ನಾವು ಇದನ್ನು ಅರ್ಥ ಮಾಡಿಕೊಂಡ್ರೆ ಮುಂದೆ ಯುದ್ಧ ಅನ್ನೋ ವಿಚಾರ ಬಂದಾಗ ಸ್ವಲ್ಪ ಡೆಪ್ತಾಗಿ ನೋಡಲಿಕ್ಕೆ ಸಹಾಯ ಆಗುತ್ತೆ. ಯಾವುದೇ ದೇಶ ಆಗಿರಲಿ, ಯುದ್ಧ ಅಂದ ತಕ್ಷಣ ದೇಶ ಪ್ರೇಮ ಅನ್ನೋದು ಮೊದಲಿಗೆ ಬಂದು ನಮ್ಮ ಮುಂದೆ ನಿಲ್ಲುತ್ತೆ. ಎಲ್ರಿಗೂ ಅವರವರ ದೇಶ ದೊಡ್ಡದು ಮತ್ತು ಅವರ ದೇಶ ರಕ್ಷಣೆನೇ ಮುಖ್ಯ ಆಗಿರುತ್ತೆ. ದೇಶದ ಜೊತೆಗೆ ಪ್ರತಿಯೊಬ್ಬರು ಭಾವನಾತ್ಮಕವಾಗಿ ಒಂದು ಬಾಂಡಿಂಗನ್ನು ಬೆಳೆಸ್ಕೊಂಡಿರ್ತಾರೆ. ಆಪೋಸಿಟ್ ಇರುವಂತಹ ದೇಶಗಳೇನಿದಾವೆ ಅವು ಶತ್ರು ರಾಷ್ಟ್ರಗಳೇ ಆಗಿರಲಿ ಅಥವಾ ಆಪ್ತ ರಾಷ್ಟ್ರನೇ ಆಗಿರಲಿ, ಯುದ್ಧ ಅಂತ ಬಂದಾಗ ಮೊದಲು ನಮಗೆ ನಮ್ಮ ದೇಶನೇ ಮುಖ್ಯ ಆಗುತ್ತೆ. ಈ ಯುದ್ಧ ಅನ್ನುವಂಥದ್ದು ಎಲ್ಲರ ಕಣ್ಣಿಗೆ ಕಾಣುತ್ತೆ, ಬಟ್ ಕಾಣದಿರುವಂಥ ಒಂದು ಮಾರ್ಕೆಟ್ ಇಲ್ಲಿ ಸೌಂಡ್ ಮಾಡ್ತಾ ಇರುತ್ತೆ. ಬಟ್ ಬಾಂಬು ಮಿಸೈಲ್ಗಳ ಸೌಂಡು ಜೋರಾಗಿರೋದ್ರಿಂದ ಈ ಒಂದು ಮಾರ್ಕೆಟ್ ಅನ್ನುವಂಥ ಸೌಂಡ್ ಇದೆಯಲ್ಲ, ಅದು ಯಾರಿಗೂ ಕೇಳಿಸಲ್ಲ ಅಷ್ಟೇ. ಯುದ್ಧದಿಂದ ಯಾರಿಗೆ ಲಾಭ ಅಂದರೆ ಮೊದಲು ನಮಗೆ ಅರ್ಥವಾಗಬೇಕಾಗಿರೋದು ಪೊಲಿಟಿಕಲ್ ನಾಯಕರಿಗೆ ಲಾಭ ಅಂತ. ಅದಾದಮೇಲೆ ಅವ್ರಿಗಿಂತಲೂ ಹೆಚ್ಚಿನ ಲಾಭ ಆಗೋದು ಯಾರಿಗೆ ಅಂದರೆ ಈ ವೆಪನ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ ಅಂಥವ್ರಿಗೆ. ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷ ಅನ್ನುವಂಥದ್ದು ಶುರುವಾಯಿತು. ಇದೇ ಟೈಮಲ್ಲಿ ಜಗತ್ತಿನ ಆಯುಧ ಮಾರಾಟಗಾರರು ಅಂತಿದಾರಲ್ಲ, ವೆಪನ್ ಮಾರಾಟಗಾರರು ಹಣ ಮಾಡುವಂತಹ ಖುಷಿಯಲ್ಲಿ ತೇಲಾಡ್ತಾ ಇರ್ತಿದ್ರು. ಮತ್ತು ವೆಪನ್ ಮಾರ್ಕೆಟ್ನ ಅಪ್ಸ್ ಆ್ಯಂಡ್ ಡೌನ್ಸ್ ಬಗ್ಗೆ ಕೂಡ ಇವರು ಯೋಚನೆ ಮಾಡೋಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಈ ಯುದ್ಧಗಳಾದಾಗ ಅಥವಾ ಯುದ್ಧ ಶುರು ಆಗತ್ತೆ ಅನ್ನೋದು ಗೊತ್ತಾದಾಗ ಈ ಒಂದು ವ್ಯಾಪಾರಿಗಳಿದಾರಲ್ಲ, ಆಯುಧ ವ್ಯಾಪಾರಿಗಳು, ಅವರ ಎದೆಯಲ್ಲಿ ಗಿಟಾರ್ ಮೊಳಗ್ತಾ ಇರುತ್ತೆ. ಇದ್ರ ಬಗ್ಗೆ ಒಂದಷ್ಟು ಚೂರು ಚರ್ಚೆಯನ್ನು ಮಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
Simmering tensions between India and Pakistan.
Bharat ಹಾಗೆ ಪಾಕಿಸ್ತಾನ ನಡುವೆ ಸಂಘರ್ಷ ಹೆಚ್ಚಾಗ್ತಾ ಇದೆ.
ಭಾರತ ಹಾಗೆ ಪಾಕ್ ನಡುವಿನ ಉದ್ವಿಗ್ನ ಸನ್ನಿವೇಶ.
ಯುದ್ಧದ ಕಾರ್ ಮೋಡ. ಜಮ್ಮು ಕಾಶ್ಮೀರದಲ್ಲಿ ಭದ್ರತೆಯನ್ನ ಹೆಚ್ಚಿಸಿದ ಭಾರತೀಯ ಸೇನೆ.
Cross-border tensions between India and Pakistan.
There are concerns the conflict between India and Pakistan is.
Pakistan has conducted its second missile test in 2 days as tensions continue to escalate with India.
Between India and Pakistan over the territory has led to multiple wars, and the area is now one of the most militarized in the world.
ಸ್ನೇಹಿತರೆ, ಭಾರತ ಪಾಕಿಸ್ತಾನ ಸಂಘರ್ಷ ಏನು ಶುರುವಾಯಿತು, ಆಗ ರಾಯ್ಟರ್ಸ್ ನಮ್ಮ ದೇಶದ ರಫೇಲ್ ಯುದ್ಧ ವಿಮಾನಗಳನ್ನು ಪಾಕಿಸ್ತಾನ ಹೊಡೆದು ಹಾಕಿದ್ರ ಬಗ್ಗೆ ಒಂದು ವರದಿಯನ್ನು ಮಾಡ್ತು. ನಮ್ಮ ಇಂಡಿಯಾ ವಾಯುಪಡೆಯ ಅತ್ಯಂತ ಪ್ರಮುಖ ಭಾಗವಾಗಿದ್ದಂತಹ ಮತ್ತು ತುಂಬ ಚರ್ಚೆಗೆ ಒಳಪಟ್ಟಿದ್ದಂತಹ ರಫೇಲನ್ನು ಪಾಕಿಸ್ತಾನ ಸೈನ್ಯ ಉರುಳಿಸಿತ್ತು ಅನ್ನುವಂತಹ ವರದಿ ಆಚೆ ಬಂತು. ಈ ರಿಪೋರ್ಟ್ ಬಂದ ಮೇಲೆ ರಫೇಲ್ ಯುದ್ಧ ವಿಮಾನಗಳ ತಯಾರಕ ಕಂಪನಿ ಇದೆಯಲ್ಲ, ಡಿಸಾಲ್ಟ್ ಏವಿಯೇಷನ್ನ ಶೇರ್ಸ್ ಕೂಡ 3.3ಯಷ್ಟು ಕುಸಿತವನ್ನು ಕಂಡವು. ಈ ಷೇರು ಮೌಲ್ಯ ಏನಿದೆ ಅದು $373.8 $362.05 ಡೌನ್ ಆಯಿತು. ಅದೇ ಟೈಮಲ್ಲಿ ಪಾಕಿಸ್ತಾನದ ವಾಯುಪಡೆಯ J-10C ಮತ್ತು J-17 ಯುದ್ಧ ವಿಮಾನಗಳ ಚೀನಾದ ಮ್ಯಾನುಫ್ಯಾಕ್ಚರರ್ ಕಂಪನಿ ಚೆಂಗ್ಡು ಏರ್ಕ್ರಾಫ್ಟ್ ಕಾರ್ಪೊರೇಷನ್ನ ಷೇರುಗಳು 30% ರೈಸ್ ಆಯಿತು. ಇದಕ್ಕೆಲ್ಲ ರೀಸನ್ ಏನಪ್ಪ ಅಂತಂದರೆ, ಈ ಚೀನಾದ ಜೆಟ್ಗಳು ಫ್ರಾನ್ಸ್ ತಯಾರಿಸಿದಂತಹ ಇಂಡಿಯಾ ಏನು ಜೆಟ್ ಏನಿತ್ತು ಅದನ್ನು ಒಡೆದಾಕಿದೆ ಅನ್ನುವಂತಹ ಸುದ್ದಿಯಿಂದ. ಹಾಗೆ ಭಾರತ ಪಾಕಿಸ್ತಾನದ ದಾಳಿಯನ್ನು ನಿಗ್ರಹಿಸುವುದಕ್ಕೆ ಅಂತ ರಷ್ಯಾ ಮ್ಯಾನುಫ್ಯಾಕ್ಚರ್ ಮಾಡಿರುವಂಥ S-400 ಕ್ಷಿಪಣಿಯನ್ನು ಯಶಸ್ವಿಯಾಗಿ ಬಳಸಿದೆ ಅಂತ ಹೇಳಿ ರಷ್ಯನ್ರು ಕೂಡ ಮಾತಾಡ್ಕೊಳ್ಳೋಕ್ಕೆ ಶುರು ಮಾಡಿದರು. ಇನ್ನೊಂದು ವಿಚಾರ ನಾವಿಲ್ಲಿ ಗಮನಿಸಬೇಕಿರುವಂಥದ್ದು, ಈ ಮಿಸೈಲ್ಗಳನ್ನು ಭಾರತಕ್ಕೆ ತರುವಾಗ ಅಮೇರಿಕ ತುಂಬ ವಿರೋಧವನ್ನು ಮಾಡಿತ್ತು ಮತ್ತು ನಿಷೇಧದ ಬೆದರಿಕೆಯನ್ನು ಕೂಡ ಹೊಟ್ಟಿತ್ತು. ಸೊ ನಮ್ಮ ವೆಪನ್ಗಳನ್ನು ಇಂಡಿಯಾ ಉರುಳಿಸ್ಬಿಡ್ತು ಅನ್ನೋದರ ಹಿಂದೆಯೇ ಇಂಡಿಯಾದ ಈ ಮಿಸೈಲ್ಗಳಿಗೆ ವಿರುದ್ಧವಾಗಿ ಪಾಕಿಸ್ತಾನದ ಚೀನಾ ನಿರ್ಮಿತ PL-15 ಕ್ಷಿಪಣಿಗಳನ್ನು ಬಳಸಿ ರಷ್ಯಾ ಮ್ಯಾನುಫ್ಯಾಕ್ಚರ್ ಮಾಡಿದಂಥ S-400 ಉಡಾಯಿಸಿದ್ವಿ ಅಂತ ಪಾಕಿಗಳು ಬಡಾಯಿ ಕೂತ್ಕೊಂಡ್ರು. ಬಟ್ ಈ ಪಾಕ್ ಭಾರತದ S-400 ಒಡೆದು ಉರುಳಿಸಿದೆ ಅನ್ನುವಂತಹ ಸುದ್ದಿ ಸುಳ್ಳು ಅನ್ನುವಂಥದ್ದನ್ನು PIB ಸುದ್ದಿ ಮಾಡ್ತು. ಒಂದು ಕಡೆ ಇಷ್ಟೆಲ್ಲ ಬಿಸ್ನೆಸ್ ಮಾರ್ಕೆಟ್ ನಡೀತಿರುವಾಗ ಕೆಲವು ಸುದ್ದಿ ಮಾಧ್ಯಮಗಳು ಭಾರತಕ್ಕೆ ಇಸ್ರೇಲಿ ಶಸ್ತ್ರಾಸ್ತ್ರಗಳು ಬಂದಿದ್ದಾವೆ ಮತ್ತು ಪಾಕಿಸ್ತಾನಕ್ಕೆ ಟರ್ಕಿಯ ಏನು ವೆಪನ್ಗಳು ಬಂದಿದ್ದಾವೆ ಅಂತೆಲ್ಲ ವರದಿಯನ್ನು ಮಾಡಿದ್ವು. ಇದರ ಮಧ್ಯೆ ಅಮೇರಿಕಾದವರು ಕೂಡ ನಮ್ಮ ದೇಶದ ಫೈಟರ್ ಜೆಟ್ಗಳನ್ನು ಖರೀದಿಸುವಂಥದ್ದು ಉತ್ತಮ ಅಂತ ಸಲಹೆ ಕೊಡೋದಕ್ಕೆ ಶುರು ಮಾಡಿದರು. ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮತ್ತು ಉಪಾಧ್ಯಕ್ಷ JD Vance ಅವರು, ಇವರಿಬ್ಬರೂ ಸಹ ಭಾರತವು F-35 fighter ಜೆಟ್ಗಳನ್ನು ಖರೀದಿ ಮಾಡಿ ಅಂತೇಳಿ ಮಾತನಾಡಿದರು. ಒಂದು ಕಡೆ ಎರಡೂ ದೇಶಗಳು ಕಾದಾಡ್ತಾ ಇದ್ದಾವೆ, ಜನ ಸಾಯ್ತಿದ್ದಾರೆ, ಸೈನಿಕರು ಸಾಯ್ತಿದ್ದಾರೆ, ದೇಶದ ಒಳಗೆ ಸುಳ್ಳು ಸುದ್ದಿಗಳ ಮೂಲಕ ಪ್ರಕ್ಷುಬ್ಧ ವಾತಾವರಣ ಅನ್ನುವಂಥದ್ದು ಸೃಷ್ಟಿಯಾಗಿದೆ. ಇಂಥ ಟೈಮಲ್ಲಿ ಅಮೇರಿಕಾ, ಫ್ರಾನ್ಸ್, ರಷ್ಯಾ ಮತ್ತು ಸ್ವೀಡನ್ ದೇಶಗಳು ತಮ್ಮ ವೆಪನ್ಗಳನ್ನು ಖರೀದಿ ಮಾಡಿ, ತಮ್ಮ ಜೆಟ್ಗಳನ್ನು, ಮಿಸೈಲ್ಗಳನ್ನು ಖರೀದಿ ಮಾಡಿ ಅಂತೇಳಿ ಬಿಸ್ನೆಸ್ ಪ್ರಪೋಸಲ್ಗಳನ್ನು ಇಡ್ತಾ ಬಂದಿದ್ವು. ಈ ಯುದ್ಧ ಅನ್ನುವಂಥದ್ದು ಇದೆಯಲ್ಲ, ಸೋಲು ಗೆಲುವು ಅನ್ನೋದ್ರ ಮೇಲೆ ಜನರ ಫೋಕಸ್ ಇರುತ್ತೆ. ಬಟ್ ಇದೊಂದು ಆಯುಧಗಳ ವ್ಯಾಪಾರ, ವೆಪನ್ಗಳ ಬಿಸ್ನೆಸ್ ಅನ್ನೋದು ಅರ್ಥವಾಗಲ್ಲ. ಇದು ಯಾರ ಗಮನಕ್ಕೂ ಬರದೆ ತಣ್ಣಗೆ ತನ್ನ ಕೆಲಸವನ್ನು ತಾನು ಮಾಡ್ತಾ ಬಂದಿರುತ್ತೆ. ಯುದ್ಧದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಯುದ್ಧದಿಂದ ಎರಡೂ ದೇಶಗಳ ಸೈನಿಕರಿಗೆ, ಜನಸಾಮಾನ್ಯರು ಯಾರಿದ್ದಾರೋ ಅವ್ರಿಗೆ ನಷ್ಟ, ಜೀವ ಕಳ್ಕೊಳ್ಳೋದು ಕೂಡ ಅವರೇನೆ. ಯುದ್ಧದಿಂದ ಆಯಾ ದೇಶಗಳಿಗೆ ನಷ್ಟ, ಬಟ್ ಯುದ್ಧದಿಂದ ಲಾಭ ಮಾಡ್ಕೊಳ್ಳೋರು ಎರಡೂ ದೇಶದ ರಾಜಕಾರಣಿಗಳು ಅಥವಾ ನಾಯಕರು, ಮತ್ತು ಜಗತ್ತಿನ ದೊಡ್ಡ ದೊಡ್ಡ ಶಸ್ತ್ರಾಸ್ತ್ರ ಏನು ವ್ಯಾಪಾರಿಗಳು, ವೆಪನ್ಗಳ ವ್ಯಾಪಾರಿಗಳು ಮತ್ತು ಅದರ ಕಂಪನಿಗಳು. ಈ ಎಲ್ಲವನ್ನೂ ನೋಡಿ ನಾವು ಹೇಳ್ಬೋದು ಒಂದೇ ಒಂದು ಲೈನಲ್ಲಿ ಇದೆಲ್ಲವೂ ಇರ್ತಕ್ಕಂಥದ್ದು ಬಂಡವಾಳಶಾಹಿಗಳಿಗೆ ಲಾಭ ಆಗುವಂಥದ್ದು ಅನ್ನುವಂಥದ್ದನ್ನು ಒಂದೇ ಮಾತಲ್ಲಿ ನಾವು ಹೇಳ್ಬೋದು.
ಒಂದು ಮಿಸೈಲ್ ಇನ್ನೊಂದು ದೇಶದ ಮಿಸೈಲನ್ನು ಒಡೆದು ಉರುಳಿಸಿತ್ತು ಅಂತ ಇಟ್ಕೊಳ್ಳಿ, ಗೆದ್ದ ಮಿಸೈಲನ್ನು ಮ್ಯಾನುಫ್ಯಾಕ್ಚರ್ ಮಾಡಿದವರು ಲಾಭ ಮಾಡ್ಕೋತಾರೆ, ಅವರ ಶೇರುಗಳು ಟಕ್ ಅಂತ ಮೇಲಕ್ಕೆ ಹೋಗುತ್ತೆ. ಇವರ ಲಾಭಕ್ಕೆ ಸುದ್ದಿ ವರದಿಗಳೇನಿದಾವೆ ಅವು ಕೂಡ ಸಹಾಯ ಮಾಡ್ತಾ ಬರ್ತವೆ. ಸೊ ರಫೇಲ್ ತಯಾರಿಸಿದಂತಹ ಕಂಪನಿಯ ಶೇರ್ ಪಾತಾಳಕ್ಕೆ ಕುಸಿದ್ರೆ ಚೀನಾ ಕಂಪನಿ ಅವ್ರುಗಳ ಶೇರ್ಗಳೇನಿದಾವೆ ಅವು ಮೇಲಕ್ಕೆ ಹೋದವು. ಇಷ್ಟೇ ಲಾಭ. ಯುದ್ಧ ಬೇಕು, ಯುದ್ಧ ಆಗಬೇಕು ಅನ್ನುವಂಥವರು ದಯವಿಟ್ಟು ಇದನ್ನು ಗಮನಿಸಬೇಕು. 1961ರಲ್ಲಿ ಅಮೆರಿಕದ ಅಧ್ಯಕ್ಷ ಡ್ವೈಟ್ ಐಸನ್ ಹೋವರ್ ಅವರು ಈ ರೀತಿ ಯುದ್ಧ ವ್ಯಾಪಾರಿಗಳ ಬಗ್ಗೆ ಒಂದು ಎಚ್ಚರಿಕೆಯನ್ನು ನೀಡಿದರು. ಈ ಯುದ್ಧಗಳನ್ನು ಮಿಲಿಟರಿ ಕೈಗಾರಿಕಾ ಸಂಕೀರ್ಣ, military industrial complex ಅಂತ ಕರೆದಿದ್ರು. ಹೆಚ್ಚಾಗ್ತಿರುವಂತಹ ಈ ಉದ್ಯಮದ ಪ್ರಭಾವದ ಬಗ್ಗೆ ಅಮೇರಿಕನ್ನರಿಗೆ ಎಚ್ಚರಿಕೆಯನ್ನು ಕೂಡ ಇವರು ನೀಡಿರ್ತಾರೆ. ಬಟ್ ಈ ಎಚ್ಚರಿಕೆ ಏನಿದೆ, ಬೆಳೀತಿದ್ದಂತಹ ವೆಪನ್ ಇಂಡಸ್ಟ್ರಿಗಳ ಶಕ್ತಿಯನ್ನು ತಡೆಯೋದಕ್ಕೆ ಇವ್ರ ಕೈಯಲ್ಲಿ ಸಾಧ್ಯನೇ ಆಗಲಿಲ್ಲ, ಮತ್ತು ಇವರು ಅದ್ರ ಬಗ್ಗೆ ಗಮನ ಕೂಡ ಹರಿಸಲಿಲ್ಲ ಅಂತ ಹೇಳ್ಬೋದು. 1961ರಿಂದ 2025ರವರೆಗೆ ಸರಿಸುಮಾರು ಯುದ್ಧಗಳು ನಡೆದಿದ್ದಾವೆ ಎಂಟೈರ್ ಪ್ರಪಂಚದಾದ್ಯಂತ. ಈ ಎಲ್ಲ ಯುದ್ಧಗಳಿಗೆ ಏನು ವೆಪನ್ಗಳನ್ನು ಮಾರಾಟ ಮಾಡಿದಂಥವ್ರು, ಕೊಟ್ಟಂಥವ್ರು ಯಾರಿದ್ದಾರೆ ಅಂದರೆ ಅವರು ಅಮೇರಿಕನ್ರು, ಯುರೋಪಿಯನ್ರು ಮತ್ತು ರಷ್ಯಾದವರು. ಮೇಜರಾಗಿ ಕೊಟ್ಟಿರುವಂಥದ್ದು ಇವರೇನೆ. ಈ ವ್ಯವಹಾರದಲ್ಲಿ ಆಮೇಲೆ ಬಂದಂತಹ ಚೀನಾ ಕೂಡ ಏನಿದೆ ಈಗ ದೈತ್ಯವಾಗಿ ಬೆಳೀತಾ ಬಂದಿದೆ. ಹಾಗಾಗಿ ಪಾಕ್ ಮತ್ತು ಇಂಡಿಯಾದ ನಡುವೆ ಯುದ್ಧ ಆದರೆ ಲಾಭ ಮಾತ್ರ ಇವ್ರಿಗೇನೆ ಆಗುವಂಥದ್ದು. ಇವರು ಯುದ್ಧ ನಿಲ್ಲಿಸಿ ಎಂದಾಗ ನಿಲ್ಲಿಸಬೇಕು, ಶುರು ಮಾಡೋದಕ್ಕೂ ಕೂಡ ಇವರ ಕುಮ್ಮಕ್ಕು ಇದ್ದೇ ಇರುತ್ತೆ ಅಷ್ಟೇ. ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪ ಅಂದರೆ, ಹೊಸ ಹೊಸ ವೆಪನ್ಗಳು ಬಂದಾಗ ಅವುಗಳನ್ನು ಪರೀಕ್ಷೆ ಮಾಡೋದಕ್ಕೆ ಯುದ್ಧಗಳನ್ನು ಒಂದು ಅವಕಾಶ ಅನ್ನುವಂತೆ ಬಳಸ್ಕೊಳ್ತಾರೆ ಮತ್ತು ನೋಡ್ತಾರೆ. ಈಗ ಚೀನಾ ಒಂದು ಮಿಸೈಲನ್ನು ರೆಡಿ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅದು ಹಿಂಗೆಲ್ಲ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋದಕ್ಕೆ ಯಾವುದಾದ್ರೂ ಒಂದು ದೇಶದಲ್ಲಿ ಒಂದು ಯುದ್ಧ ಅನ್ನೋದು ಆಗಬೇಕು. ಅಲ್ಲಿಗೆ ಚೀನಾ ತನ್ನ ಮಿಸೈಲನ್ನು ಕಳಿಸಿ ಟೆಸ್ಟ್ ಮಾಡಿಸುತ್ತೆ. ಭಾರತ, ಪಾಕ್ ಸೇರಿದಂತೆ ಸುಮಾರು ದೇಶಗಳು ಏನಿದ್ದಾವೆ, ಈ ಎಲ್ಲ ದೇಶಗಳು ಈ ಯುದ್ಧ ಅನ್ನುವಂತಹ ಲ್ಯಾಬೊರೇಟರಿಯ ಒಂದು ಟೆಸ್ಟಿಂಗ್ ಇಲಿಗಳು ಇದ್ದಂತೆ ಟೆಸ್ಟ್ ಮಾಡುವಂತಹ ದೊಡ್ಡ ದೊಡ್ಡ ದೇಶಗಳು ಇದರ ಲಾಭವನ್ನು ಮಾಡ್ಕೊಳ್ತವೆ. ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದಲ್ಲಿ ಪಾಶ್ಚಿಮಾತ್ಯ ದೇಶಗಳ ಆಯುಧಗಳಿಗಿಂತ ಹೆಚ್ಚಾಗಿ ಜನರಿಗೆ ಕಂಡಿದ್ದು ಚೀನಾ ವೆಪನ್ಗಳು. ಚೀನಾ ಈ ವೆಪನ್ ಬಿಸ್ನೆಸ್ಗೆ ಹೊಸದು. ಅಮೆರಿಕ ನಿರ್ಬಂಧ ಹೇರುತ್ತೆ ಅನ್ನುವಂಥ ಕಾರಣದಿಂದ, ಅನ್ನುವಂಥ ಭಯದಿಂದ ಅಥವಾ ಮುಂಜಾಗ್ರತೆ ಅಂತಾನೋ ಚೀನಾ ಉಕ್ರೇನ್ ಯುದ್ಧ ಅಂತ ಸಂದರ್ಭದಲ್ಲಿ ತನ್ನ ವೆಪನ್ಗಳನ್ನು ಪ್ರದರ್ಶನ ಮಾಡೋದಕ್ಕೆ ಹೋಗಿರಲಿಲ್ಲ. ಬಟ್ ಈಗ ಈ ಎಲ್ಲ ಭಯವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ತನ್ನ ವೆಪನ್ಗಳನ್ನು ಕಳಿಸ್ಕೊಡ್ತು. ಇಲ್ಲೊಂದು ವಿಚಾರವನ್ನು ನಾವು ಗಮನಿಸಬೇಕು. ಈ ಸಣ್ಣ ಅವಧಿಯ ಒಂದು ಕಾನ್ಫ್ಲಿಕ್ಟನ್ನು ಏನು ಸಂಘರ್ಷ ಏನಿತ್ತು, ಅಲ್ಲಿ ಆಗಿರುವಂತಹ ದುರಂತ ಏನಪ್ಪ ಅಂತಂದರೆ, ಎರಡೂ ದೇಶಗಳು ಬಳಸಿದ್ದು ಮತ್ತು ಅವಲಂಬಿಸಿದ್ದು ಆಮದು ಮಾಡಿಕೊಂಡಂತಹ ಆಯುಧಗಳ ಮೇಲೆ. ಪಾಕ್ ಮತ್ತು ಭಾರತ ಎರಡೂ ದೇಶಗಳು ತಮ್ಮ ದೇಶದ ಒಳಗೆ ಏನು ಶಸ್ತ್ರಾಸ್ತ್ರಗಳನ್ನು ಉತ್ಪಾದಿಸೋದಕ್ಕೆ, ಅವುಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಪ್ರಯತ್ನಿಸಿದ್ರೂ ಕೂಡ ನಿಜವಾದ ಯುದ್ಧದ ಸಂದರ್ಭ ಅನ್ನೋದು ಬಂದಾಗ ಇವರು ಬಳಸಿದ್ದು ವಿದೇಶಿ ನಿರ್ಮಿತ ಅಸ್ತ್ರಗಳನ್ನು, ವೆಪನ್ಗಳನ್ನು.
ಅಫ್ಕೋರ್ಸ್ ಗನ್ಗಳಂತಹ ಸಣ್ಣ ಪುಟ್ಟ ವೆಪನ್ಗಳನ್ನು ಇವರು ಬಳಸಿರ್ತಾರೆ ಅಷ್ಟೇ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಜಿ ಅವರು, ಏನು ಮೋದಿಜಿ ಅವರು ಸುಮಾರು 80ಕ್ಕೂ ಹೆಚ್ಚು ದೇಶಗಳಿಗೆ ಹೋಗಿ ಅಲ್ಲಿನ ನಾಯಕರನ್ನು ಅಪ್ಪಿ ಕಿಸ್ಕೊಟ್ಟು ಬಂದರೂ ಕೂಡ ಏನೇನು ಪ್ರಯೋಜನ ಆಗಲಿಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಯುದ್ಧದ ಟೈಮಲ್ಲಿ ಬಹುತೇಕ ಎಲ್ಲ ದೇಶಗಳು ಭಾರತದ ಜೊತೆಗೆ ಓಪನ್ ಆಗಿ ನಿಂತಲಿಲ್ಲ. ಬಟ್ ಜಾಗತಿಕವಾಗಿರುವಂತಹ ಶಸ್ತ್ರಾಸ್ತ್ರ ವ್ಯಾಪಾರಿಗಳು ಎರಡೂ ದೇಶಗಳಿಗೆ ಸುಮ್ಮನೆ ಬೆಂಬಲವನ್ನು ಕೊಡ್ತಾ ಬಂದಿದ್ರು. ಹೊಡಿರಿ, ನಾವಿದ್ದೀವಿ, ನಮ್ಮ ಹತ್ರ ವೆಪನ್ಸ್ ಇದ್ದಾವೆ, ಸಾಲ ಬೇಕಾದರೆ ಕೊಡ್ತೀವಿ, ಹೋಗಿ ಹೊಡೆದು ಬಿಸಾಕಿ ಅಂತ ಪುಕ್ಸಟ್ಟೆ ಸಜೆಷನ್ಸನ್ನು ಕೊಡ್ತಾ ಬಂದಿದ್ರು. ಜೊತೆಗೆ ಬೆಂಬಲಿಸಿದಂತೆ ಇವರೆಲ್ಲರೂ ಸಹ ನಟಿಸ್ತಾರೆ. ಇದರ ಒಳಗಡೆ ನಮ್ಮ ಜೊತೆ ಬಿಸ್ನೆಸ್ ಕೂಡ ಮಾಡಿ ನಮ್ಮ ಜನರ ಮೇಲೆ ಅವರ ವೆಪನ್ಗಳನ್ನು ಟ್ರಯಲ್ ಕೂಡ ಮಾಡ್ತಾರೆ. ಇದೊಂಥರ ವಿಕೃತ ಖುಷಿ ಅವರಿಗೆ ಅಂತಲೇ ಹೇಳ್ಬೋದು, ಮತ್ತು ಅದೊಂದು ಬಿಸ್ನೆಸ್ ಸ್ಟ್ಯಾಕ್ಟಿಕ್ಸ್ ಅಂತ ಕೂಡ ಹೇಳ್ಬೋದು. ಚೀನಾ ಪಾಕಿಸ್ತಾನಕ್ಕೆ ತನ್ನ ವೆಪನ್ಸನ್ನು ಮಾರಾಟ ಮಾಡುತ್ತೆ. ಇಸ್ರೇಲ್ ಭಾರತಕ್ಕೆ, ಅಂದರೆ ನಮ್ಮ ಇಂಡಿಯಾಗೆ ಮಾತ್ರ ಇವರು ವೆಪನ್ಸನ್ನು ಮಾರಾಟ ಮಾಡ್ತಾರೆ. ಫ್ರಾನ್ಸ್ ಅವರಿಗೆ ಯಾವ ದೇಶವಾದರೂ ಓಕೆ, ಪರ್ಚೇಸ್ ಮಾಡೋಕ್ಕೆ ಬಂದಂಥವ್ರು ಎಲ್ರಿಗೂ ಸಹ ತಮ್ಮ ವೆಪನ್ಸನ್ನು ಮಾರಾಟ ಮಾಡ್ತಾರೆ. ಇವ್ರದ್ದು ಪ್ಯೂರ್ಲಿ ಬಿಸ್ನೆಸ್, ಯಾರ್ದು? ಫ್ರಾನ್ಸ್ನವ್ರದ್ದು. ಇನ್ನೊಂದು ಮಜಾ ವಿಚಾರ ಏನಪ್ಪ ಅಂದರೆ, ಭಾರತ ಪಾಕ್ನಂತಹ ದೇಶಗಳ ನಾಯಕರು ಫ್ರಾನ್ಸ್ ಅಮೇರಿಕಾಗೆ ಹೋಗಬೇಕಂದ್ರೆ ಇಂಥವ್ರಿಗೆ ಅಲ್ಲಿ ಸ್ಟೇಟ್ ವಿಸಿಟ್ ಸಿಗಬೇಕಾದ್ರೆ ಅವರಲ್ಲಿನ ಆಯುಧಗಳನ್ನು ಖರೀದಿ ಮಾಡಬೇಕು. ಇದೊಂಥರ ರೂಲ್ಸನ್ನು ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ನೋಡಿದ್ರಿ ಅಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀವಿ. ಮುಂದೆ ಹೋಗೋದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮಾಡಿದ್ರ let's move to the topic. 2025ರ ಮಾರ್ಚ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಮೇರಿಕಕ್ಕೆ ಹೋದಾಗ ಇದೇ ಆಗಿರ್ಬೋದು ಅಂತ ನಾವೊಂದು ಗೆಸ್ ಮಾಡ್ಬೋದು ಈ ಒಂದು ವಿಚಾರವಾಗಿ. ಭಾರತ ಈ ಟ್ರಂಪ್ ಜೊತೆಗೆ, ಅಂದರೆ ಅಮೇರಿಕಾ ಜೊತೆಗೆ ರಕ್ಷಣಾ ಉಪಕರಣಗಳನ್ನು ಖರೀದಿಸೋದಕ್ಕೆ ಅಂತ ಒಪ್ಪಂದವನ್ನು ಮಾಡಿಕೊಳ್ತು. ಅಮೇರಿಕಾದಲ್ಲಿರುವಂತಹ ಭಾರತದ ಎಂಬಸಿ ಪ್ರಕಟಿಸಿದಂತಹ ಈ ಬಿಲಾಟರಲ್ ಮೀಟಿಂಗ್ನ ಒಂದು ನೋಟ್ನಲ್ಲಿ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಿಸಿದಂತಹ 3 ಪಾಯಿಂಟ್ಗಳಿದ್ದಾವೆ, ನೀವು ಒಮ್ಮೆ ಗಮನಿಸಬೇಕು. ಒಂದನೇ ಪಾಯಿಂಟ್ ಏನಪ್ಪಾ ಅಂತಂದರೆ, 21ನೇ ಶತಮಾನದಲ್ಲಿ ಅಮೇರಿಕಾ ಭಾರತ ಪ್ರಮುಖ ರಕ್ಷಣಾ ಪಾಲುದಾರಿಕೆಗಾಗಿ ಮುಂದಿನ 10 ವರ್ಷಗಳ ಕಾಲ ಒಟ್ಟಾಗಿ ಕೆಲಸ ಮಾಡುವಂಥದ್ದು. ಎರಡನೇ ಪಾಯಿಂಟ್ ಏನಪ್ಪಾ ಅಂದರೆ, ಪರಸ್ಪರ ರಕ್ಷಣಾ ಖರೀದಿ RDP ಒಪ್ಪಂದಕ್ಕಾಗಿ ಮಾತುಕತೆಗಳನ್ನು ಪ್ರಾರಂಭ ಮಾಡುವಂಥದ್ದು. ಮತ್ತೆ ಮೂರನೇ ಪಾಯಿಂಟ್ ಏನಪ್ಪಾ ಅಂದರೆ, ಇಂಡೋ ಪೆಸಿಫಿಕ್ನಲ್ಲಿ ಕೈಗಾರಿಕಾ ಪಾಲುದಾರಿಕೆ ಮತ್ತು ಉತ್ಪಾದನೆಯನ್ನು ಅಳೆಯಲು ಸ್ವಾಯತ್ತ ವ್ಯವಸ್ಥೆಗಳ ಕೈಗಾರಿಕಾ ಒಕ್ಕೂಟ ASIA ರಚನೆ ಮಾಡುವುದು. ಇವೆಲ್ಲವೂ ಕೂಡ ಶಸ್ತ್ರಾಸ್ತ್ರ ಕೈಗಾರಿಕೆ ಮತ್ತು ವ್ಯಾಪಾರಗಳಿಗೆ ಸಂಬಂಧಪಟ್ಟಿದ್ದಂತಹ ಒಪ್ಪಂದಗಳಿವು. 2005ರಲ್ಲಿ ಅಮೆರಿಕದೊಂದಿಗೆ ರಕ್ಷಣಾ ಸಹಕಾರ ಒಪ್ಪಂದ ಮತ್ತು 2015ರಲ್ಲಿ ರಕ್ಷಣಾ ಸಂಬಂಧಕ್ಕಾಗಿ ಹೊಸದೊಂದು ಚೌಕಟ್ಟಿಗೆ ಸಹಿಯನ್ನು ಹಾಕಿದಾಗಿನಿಂದ ಅಮೆರಿಕವು ಭಾರತೀಯ ಡಿಫೆನ್ಸ್ ಮಾರ್ಕೆಟಲ್ಲಿ ಒಂದು ರೀತಿಯ ದೊಡ್ಡ ವ್ಯಾಪಾರಿಯಾಗಿ ಬಿಸ್ನೆಸ್ ಮಾಡ್ತಾ ಬಂದಿದೆ. ಭಾರತ ಅಮೆರಿಕದಿಂದ 2006ರಿಂದ 2010ರಲ್ಲಿ ಇದ್ದಂತಹ ಕೇವಲ 1% ಇಂಪೋರ್ಟ್ ರೇಟ್ ಏನಿದೆ, ಅದೇ 2020-24ರಲ್ಲಿ 10%ಗಿಂತಲೂ ಜಾಸ್ತಿ ಆಗಿದೆ. ಬಟ್ ಇದೇ ಅವಧಿಯಲ್ಲಿ ಭಾರತ ರಷ್ಯಾದಿಂದ ಏನು ಇಂಪೋರ್ಟ್ ಆಮದು ಮಾಡಿಕೊಳ್ಳುತ್ತಿದ್ದಂತಹ ಪಾಲೇನಿದೆ ಅದು 75% ಇತ್ತು, ಅಲ್ಲಿಂದ ಅದು 36%ಗೆ ಇಳಿದಿದೆ.
ರಷ್ಯಾ ಯಾಕೆ ನಮ್ಮ ಜೊತೆ ನಿಲ್ಲೋದಕ್ಕೆ ಹಿಂದೇಟು ಆಗ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಪಾಕಿಸ್ತಾನದಲ್ಲೂ ಕೂಡ ಇದೇ ಕತೆ. ಇದೇ ಅವಧಿಯಲ್ಲಿ ಫ್ರಾನ್ಸ್ ಪಾಕಿಸ್ತಾನ ಮಾರುಕಟ್ಟೆಯಲ್ಲಿ ತನ್ನ ಪಾಲನ್ನು 36%ನಿಂದ 0ಗೆ ಇಳಿಸ್ಕೊಂಡಿದೆ. ಬಟ್ ಇಲ್ಲಿ ಚೀನಾದ ವ್ಯಾಪಾರ 36%ರಿಂದ ಬರೋಬ್ಬರಿ 81%ಗೆ ರೈಸ್ ಆಗಿದೆ. ಇಂಡಿಯಾದಲ್ಲಿ ಈ ಯುದ್ಧೋಪಕರಣಗಳ ಮತ್ತೊಂದು ಪ್ರಮುಖ ಮೂಲ ಏನಪ್ಪ ಅಂದರೆ ಅದು ಇಸ್ರೇಲ್ ಅಂತ ಹೇಳ್ಬೋದು, ಮತ್ತು ಪಾಕಿಸ್ತಾನಕ್ಕೆ ಟರ್ಕಿ. ಹೀಗೆ ನಾವು ಮತ್ತೆ ಪಾಕಿಸ್ತಾನ ಕಚ್ಚಾಡಿಕೊಂಡು ಸಾಯ್ತಾ ಇದ್ರೆ ಚೈನೀಸ್ಗಳು, ಅಮೇರಿಕನ್ರು, ಫ್ರೆಂಚರು, ರಷ್ಯಾದವರು, ಇಸ್ರೇಲಿಗಳು, ಟರ್ಕಿಯವರು ನಮ್ಮ ಕೈಗಳಿಗೆ ಅವರ ವೆಪನ್ಗಳನ್ನು ಕೊಟ್ಟು ಕಾಸು ಮಾಡ್ತಾ ಇದ್ದಾರೆ. ಯುದ್ಧ ಮುಗಿದ ಮೇಲೆ ನಾವು ಹೆಣಗಳನ್ನು ಲೆಕ್ಕ ಹಾಕಿದರೆ ಈ ಎಲ್ಲ ದೇಶಗಳೇನಿದ್ದಾವೆ ದುಡ್ಡು ಲೆಕ್ಕ ಹಾಕ್ತಾ ಕೂರುತ್ತವೆ. ಇಂಡಿಯಾ ಯುದ್ಧೋಪಕರಣಗಳ ತಯಾರಿಕೆಯಲ್ಲಿ ತನ್ನ ನಿರೀಕ್ಷಿತ ಮಟ್ಟವನ್ನು ತಲುಪಿಲ್ಲ. ನಾವು ಎಷ್ಟೇ ಆತ್ಮನಿರ್ಭರ ಅಂತೆಲ್ಲ ಹೇಳಿದ್ರೂ ಕೂಡ ಸ್ವಾವಲಂಬನೆಯ ಕಡೆಗೆ ಅತಿ ಒಂದು ರೀತಿ ಆಮೆ ರೀತಿ ನಡೀತಾ ಇದ್ದೀವಿ ಅಂತ ಹೇಳ್ಬೋದು. ಭಾರತಕ್ಕೆ ಬಹುಶಃ ಈಗ ನಡೆದಿರುವಂಥ ಇಂಡೋ ಪಾಕ್ ಸಂಘರ್ಷ ಏನಿದೆ ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತೆ ಅರ್ಥ ಮಾಡ್ಕೋಬೇಕು ಕೂಡ. ನಾವು ಈಜಿಪ್ಟ್, ಫಿಲಿಪೈನ್ಸ್, ವಿಯೆಟ್ನಾಂ, ಅರ್ಮೇನಿಯಾ ಮತ್ತು ಪೋಲೆಂಡ್ನಂತಹ ಸಣ್ಣ ಪುಟ್ಟ ದೇಶಗಳಿಗೆ ಕ್ಷಿಪಣಿಗಳು ಮತ್ತು ಸಣ್ಣ ವೆಪನ್ಗಳನ್ನು ರಫ್ತು ಮಾಡ್ತಾ ಇದ್ದಾವೆ. ಇದೇ ಕೆಲಸವನ್ನು ನಮಗೆ ಬೇಕಾದಂತಹ ವೆಪನ್ಸ್ ತಯಾರು ಮಾಡ್ಕೊಳ್ಳೋದಕ್ಕಾದರೂ ಸ್ವಲ್ಪ ಗಮನವನ್ನು ಹರಿಸಿದ್ರೆ ಒಳ್ಳೆಯದು ಅಂತ. ಮತ್ತೆ ಆತ್ಮನಿರ್ಭರದ ಆತ್ಮ ಸ್ವಲ್ಪ ನೆಮ್ಮದಿಯನ್ನು ತಗೊಳತ್ತೆ. ಸೊ ಈಗ ನಿಮಗೊಂದು ಐಡಿಯಾ ಬಂದಿರುತ್ತೆ, ಯುದ್ಧ ಅಂದರೆ ಯಾರಿಗೆ ಲಾಭ ಅನ್ನೋ ವಿಚಾರವಾಗಿ. Thanks for watching. ಹಾಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ.